ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೇತ್ರಾವತಿ ನದಿ ತೀರದಲ್ಲಿ ಹೆಣ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಶೋಧ ಕಾರ್ಯ ಅಂತ್ಯವಾಗಿದೆ. ಜೆಸಿಬಿ ಮೂಲಕ ನಡೀತಾ ಇದ್ದಂತಹ ಕಾರ್ಯಾಚರಣೆ ಕೊನೆಗೂ ಅಂತ್ಯವಾಗಿದೆ. ಹದಿಮೂರನೇ ಸ್ಪಾಟ್ನಲ್ಲಿ ಯಾವುದೇ ಕಳೇಬರ ಸಿಗದ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ಈಗ ಅಂತ್ಯ ಮಾಡಲಾಗಿದೆ. ಇನ್ನು ಗುಂಡಿಗೆ ಮತ್ತೆ ವಾಪಸ್ ಮಣ್ಣು ಮುಚ್ಚಿಸ್ತಾ ಇದ್ದಾರೆ ಅಧಿಕಾರಿಗಳು. ಏನು ಗುಂಡಿ ತೋಡಲಾಗಿತ್ತು ಪಾಯಿಂಟ್ ನಂಬರ್ ಹದಿಮೂರರಲ್ಲಿ, ಆ ಗುಂಡಿಯನ್ನ ಈಗ ಮತ್ತೆ ಅಧಿಕಾರಿಗಳು ಮುಚ್ಚಿಸ್ತಾ ಇದ್ದಾರೆ. ಇನ್ನು ಭಾರಿ ಕುತೂಹಲ ಮೂಡಿಸಿತ್ತು ಪಾಯಿಂಟ್ ನಂಬರ್ ಹದಿಮೂರು. ಪಾಯಿಂಟ್ ನಂಬರ್ ಹದಿಮೂರು ತೀವ್ರ ಕುತೂಹಲ ಮೂಡಿಸಿತ್ತು. ಪಾಯಿಂಟ್ ನಂಬರ್ ಹದಿಮೂರರಲ್ಲೂ ಯಾವುದೇ ಕುರುಹುಗಳು ಸಿಗಲಿಲ್ಲ. ಇನ್ನು ಗಂಭೀರವಾಗಿ ಅನೇಕ ಆರೋಪಗಳು ಕೇಳಿಬಂದಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ದಿನಗಳಿಂದ ನಿರಂತರವಾಗಿ ಕಾರ್ಯಾಚರಣೆ ನಡೀತು. ಸರಿಸುಮಾರು ಹದಿನಾರು ಪಾಯಿಂಟ್ಗಳನ್ನು ಗುರುತು ಮಾಡಲಾಯಿತು. ಆದರೂ ಈ ಪಾಯಿಂಟ್ಗಳಲ್ಲಿ ಕೇವಲ ಒಂದು ಪಾಯಿಂಟ್ನಲ್ಲಿ ಮಾತ್ರ ಒಂದು ಕಳೆಬರ ಸಿಗಿತು. ಮೃತದೇಹದ ಅಸ್ಥಿ ಪಂಜರಗಳು ಲಭ್ಯವಾಯಿತು. ಆದರೆ ಇನ್ನುಳಿದ ಪಾಯಿಂಟ್ಗಳಲ್ಲಿ ಈ ಹದಿಮೂರನೇ ಪಾಯಿಂಟ್ ಏನಿದೆ, ಹದಿಮೂರನೇ ಪಾಯಿಂಟ್ ಮೇಲೆ ಸಾಕಷ್ಟು ಒಂದು ನಿರೀಕ್ಷೆಗಳಿತ್ತು. ಈ ಪಾಯಿಂಟ್ನಲ್ಲಿ ಏನಾದರೂ ಒಂದು ಸಿಕ್ಕೇ ಸಿಗತ್ತೆ, ಈ ಪಾಯಿಂಟ್ನಲ್ಲಿ ಕಳೆಬರ ಸಿಕ್ಕೇ ಸಿಗತ್ತೆ ಅಂತ ದೂರುದಾರ ಹೇಳಿದ್ದ, ಅಧಿಕಾರಿಗಳಿಗೆ ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ಹದಿಮೂರನೇ ಪಾಯಿಂಟ್ನಲ್ಲಿ ನಿರಂತರವಾಗಿ ಕಾರ್ಯಾಚರಣೆ ನಿನ್ನೆಯಿಂದ ನಡೆಸ್ತಾ ಇದ್ರು. ಇವತ್ತು ಬೆಳಗ್ಗಿನಿಂದ ಮಳೆಯ ಒಂದು ಅವಾಂತರ ಕೂಡ ಎದುರಾಯಿತು. ಮಳೆಯಿಂದಾಗಿ ಸಾಕಷ್ಟು ಅಡೆತಡೆಗಳು ಕೂಡ ಉಂಟಾಯಿತು. ಅದಾದ ನಂತರ ಕಾರ್ಯಾಚರಣೆ ಮತ್ತೆ ಮುಂದುವರಿತು. ಏನೆಲ್ಲ ನೀರು ತುಂಬಿಕೊಂಡಿತ್ತು ಅದನ್ನು ಪಂಪ್ ಮೂಲಕವಾಗಿ ನೀರು ಹೊರಹಾಕುವಲ್ಲಿ ಅಧಿಕಾರಿಗಳು ಯಶಸ್ವಿಯಾದರು. ಮತ್ತೆ ಆ ಒಂದು ಉತ್ಖನನ ಕಾರ್ಯ ಆರಂಭ ಆಯಿತು. ಇನ್ನು ಹದಿಮೂರನೇ ಪಾಯಿಂಟ್ನಲ್ಲಿ ಏನು ಅನಾಮಿಕ ದೂರುದಾರ ತೋರಿಸಿದಂತಹ ಸಂದರ್ಭದಲ್ಲಿ ಸಾಕಷ್ಟು ಸಂತಸದಿಂದ ಮಾತನಾಡ್ತಾ ಇದ್ದ, ಅನೇಕ ಮಾಹಿತಿಗಳನ್ನು ಕೊಡ್ತಾ ಇದ್ದ, ಬಹಳಷ್ಟು ಕಾನ್ಫಿಡೆನ್ಸ್ನಲ್ಲೂ ಕೂಡ ಇದ್ದಿದ್ದರಿಂದಾಗಿ ಹದಿಮೂರನೇ ಪಾಯಿಂಟ್ನಲ್ಲಿ ಏನಾದರೂ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ಒಂದು ನಿರೀಕ್ಷೆಗಳನ್ನು ಇಟ್ಟುಕೊಳ್ಳಲಾಗಿತ್ತು. ಆದರೆ ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಶೋಧ ಕಾರ್ಯ ಅಂತ್ಯ ಆಗಿದೆ. ಸರಿಸುಮಾರು ಒಂಬತ್ತು ಅಡಿಗೂ ಆಳದವರೆಗೆ ಅಧಿಕಾರಿಗಳು ಗುಂಡಿ ತೋಡಿ ನೋಡಿದ್ರು, ಆದರೂ ಕೂಡ ಅಲ್ಲಿ ಏನೂ ಸಿಕ್ಕಿಲ್ಲ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಕಾರ್ಯಾಚರಣೆ ಇಲ್ಲಿಗೆ ಅಂತ್ಯ ಮಾಡಲಾಗಿದೆ. ಮತ್ತೆ ಆ ಒಂದು ಹದಿಮೂರನೇ ಪಾಯಿಂಟ್ನಲ್ಲಿ ತೋಡಿರುವಂತಹ ಗುಂಡಿ ಏನಿದೆ ಅದನ್ನು ಮುಚ್ಚಿಸುವಲ್ಲಿ ಇದೀಗ ಅಧಿಕಾರಿಗಳು ನಿರತರಾಗಿದ್ದಾರೆ. ಹೀಗಾಗಿ ಹದಿಮೂರನೇ ಪಾಯಿಂಟ್ನಲ್ಲಿ ಕಾರ್ಯಾಚರಣೆ ಅಂತ್ಯವಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಮುಂದಿನ ಒಂದು ಕಾರ್ಯಾಚರಣೆ ಯಾವ ರೀತಿಯಾಗಿರುತ್ತೆ, ಇಲ್ಲಿಗೆ ಮುಗಿದು ಹೋಯ್ತಾ ಅಥವಾ ಆ ಜಿ ಪಿ ಆರ್ ಟೆಕ್ನಾಲಜಿ ಏನಿತ್ತು ಅದನ್ನು ಬಳಕೆ ಮಾಡಿಕೊಂಡು ಆ ಸಂಪೂರ್ಣ ಸುತ್ತಮುತ್ತಲಿನ ಪ್ರದೇಶ ಏನಿದೆ ಅಲ್ಲಿ ಹುಡುಕಾಟಕ್ಕೆ ಏನಾದರೂ ಪ್ರಯತ್ನ ಮಾಡಲಾಗುತ್ತಾ, ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಯಾಕಂದರೆ ಸರಿಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದಿನ ಒಂದು ಕಳೆಬರಗಳನ್ನು, ಹೆಣಗಳನ್ನು ಹೂತಿಟ್ಟಂತಹ ಆರೋಪ ಮಾಡಲಾಗಿತ್ತು. ಹೀಗಾಗಿ ಜಾಗಕ್ಕೂ ಸಂಬಂಧಪಟ್ಟಂತೆ ಕೆಲವು ಗೊಂದಲಗಳು ಕೂಡ ಇರಬಹುದು. ಹೀಗಾಗಿ ಅಧಿಕಾರಿಗಳ ಒಂದು ಮುಂದಿನ ನಡೆ ಏನಾಗಿರುತ್ತೆ ಅನ್ನುವಂಥದ್ದು ತೀವ್ರ ಕುತೂಹಲ ಮೂಡಿಸ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ತುಂಬಾ ಕುತೂಹಲ ಇತ್ತು, ಹದಿಮೂರನೇ ಪಾಯಿಂಟ್ನಲ್ಲಿ ಕಳೆಬರ ಸಿಗತ್ತೆ ಅನ್ನುವಂತಹ ನಿರೀಕ್ಷೆಗಳು ಕೂಡ ಇತ್ತು. ಆದರೆ ಇಲ್ಲೂ ಕೂಡ ನಿರೀಕ್ಷೆಗಳು ಹುಸಿಯಾಗಿದೆ. ಹದಿಮೂರನೇ ಪಾಯಿಂಟ್ನಲ್ಲಿ ಆ ಏನೆಲ್ಲ ಕಾರ್ಯಾಚರಣೆ ನಡೀತಾ ಇತ್ತು ಅದು ಅಂತ್ಯ ಆಯಿತು. ಮುಂದಿನ ನಡೆ ಏನು ಅಧಿಕಾರಿಗಳದ್ದು? ಇದರ ಜೊತೆಗೆ ಆ ಸಂಪೂರ್ಣ ಪ್ರದೇಶ ಏನಿದೆ ಅಲ್ಲಿ ಜಿ ಪಿ ಆರ್ ಮಾಡೋದಕ್ಕೆ ಏನಾದರೂ ಅಧಿಕಾರಿಗಳು ಮುಂದಾಗ್ತಾರಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಆ ಸಂತೋಷ್, ಒಂದು ಅತಿ ರೋಚಕ ಕಾರ್ಯಾಚರಣೆ ಮತ್ತು ಬಹಳ ದೊಡ್ಡ ಸಮಾಧಿಯನ್ನೇ ಅಧಿಕಾರಿಗಳು ಇಲ್ಲಿ ಉತ್ಖನನ ಮಾಡಿದ್ದಾರೆ. ಈಗಾಗಲೇ ಹದಿನೈದು ಅಡಿ ಆಳಕ್ಕೆ ಆ ಕಾರ್ಯಾಚರಣೆ ಹೋಗಿತ್ತು. ಸುಮಾರು ಎಂಟು ಅಡಿ ಅಗಲಕ್ಕೆ ಉತ್ಖನನ ಮಾಡಿದರೂ ಕೂಡ ಅಲ್ಲಿ ಮೂರು ಬಗೆಯ ಮಣ್ಣು ಬಿಟ್ಟರೆ ಬೇರೆ ಏನೂ ಸಿಕ್ಕಿಲ್ಲ. ಈಗಾಗಲೇ ಕಾರ್ಯಾಚರಣೆ ಮುಕ್ತಾಯವಾಗಿದೆ. ಆ ಸಮಾಧಿಗೆ ಅಥವಾ ಗುಂಡಿಗೆ ಮಣ್ಣು ತುಂಬಿಸುವಂತ ಕೆಲಸವನ್ನ ಎಸ್ ಐ ಟಿ ಅಂದ್ರೆ ಹಿಟ್ಯಾಚಿಯ ಮೂಲಕ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತಿನ ಈ ಕಾರ್ಯಾಚರಣೆ ಬಹಳ ಡಿಸೈಡಿಂಗ್ ಆಗಿತ್ತು, ಮುಂದಿನ ಕಾರ್ಯಾಚರಣೆ ಮಾಡಬೇಕು ಮಾಡಬಾರ್ದು ಅನ್ನುವಂಥ ರೀತಿಯಲ್ಲಿ. ಅದೇ ಅದೇ ಕಾರಣಕ್ಕೋಸ್ಕರ ಎಸ್ ಐ ಟಿ ಒಂದು ಬಹಳ ದೊಡ್ಡ ರಿಸ್ಕ್ ಅನ್ನ ತೆಗೆದುಕೊಂಡಿತ್ತು. ಸರಿಸುಮಾರು ಐದು ಗಂಟೆಯ ಕಾರ್ಯಾಚರಣೆ ಇದು. ಅಂದ್ರೆ ನಿನ್ನೆ ದಿವಸಕ್ಕೆ ನಾವು ಇದನ್ನ ಹೋಲಿಸೋದಾದ್ರೆ ಎರಡೂ ಸಮಾಧಿಯನ್ನ ಒಟ್ಟು ಮಾಡಿ ನೋಡೋದಾದ್ರೂ ಕೂಡ ಒಂದು ಅತಿ ದೊಡ್ಡ ಗುಂಡಿ ಅಂತ ಹೇಳ್ಬೋದು. ನಿನ್ನೆ ಅಲ್ಲಿ ಹದಿನೆಂಟು ಅಡಿ ಆಳ ಅಗೆದಿದ್ರು, ಇಲ್ಲಿ ಹದಿನೈದು ಅಡಿ ಅಡಿ ಆಳಕ್ಕೆ ಹೋಗಿದ್ದಾರೆ. ಆದರೂ ಕೂಡ ಏನು ಲಭಿಸಿಲ್ಲ. ಒಂದು ದೊಡ್ಡ ಎರಡು ಗುಂಡಿಗಳನ್ನ ಎರಡು ಹಿಟ್ಯಾಚಿಗಳ ಮೂಲಕ ಅಗೆದಿದ್ರು, ಆದರೆ ಏನೂ ಕೂಡ ಇಲ್ಲಿ ಸುಳಿವು ಪತ್ತೆ ಆಗಲಿಲ್ಲ. ನಿಜಕ್ಕೂ ಕೂಡ ಇಡೀ ಒಂದು ಕಾರ್ಯಾಚರಣೆಗೆ ಬಹಳ ದೊಡ್ಡ ಇದೊಂದು ಹಿನ್ನಡೆ ಅಂತ ಹೇಳ್ಬೋದು. ಯಾಕಂದ್ರೆ ಮುಂದೆ ಅಧಿಕಾರಿಗಳೆಲ್ಲೋ ಒಂದು ಕಡೆ ಉತ್ಖನನ ಮಾಡೋದಕ್ಕೆ ಮನಸ್ಸು ಮಾಡಿದ್ರು ಕೂಡ ಈ ಕಾರ್ಯಾಚರಣೆಯಿಂದಾಗಿ ಆ ಎಲ್ಲವೂ ಕೂಡ ನಿಲ್ಲುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದ್ರೆ ಇವತ್ತಿನ ದಿನ ಬಹಳ ಡಿಸೈಡಿಂಗ್ ಅಂತ. ಯಾಕಂದ್ರೆ ನಿರೀಕ್ಷೆಗಳು ಎಲ್ಲಿ ಜಾಸ್ತಿ ಆಗುತ್ತೋ, ಯಾವ ಸಂದರ್ಭ ನಿರೀಕ್ಷೆ ಹುಸಿಯಾದಾಗ ಒಂದು ಬೇರೆ ಬೇರೆ ಪರಿಣಾಮಗಳು ಎದುರಾಗುವುದನ್ನು ನಾವು ನೋಡ್ತೀವಿ. ನಿನ್ನೆ ಕೂಡ ಇಲ್ಲಿ ಸಾಮಾನ್ಯವಾಗಿ ಹೋಗ್ತಾ ಇದ್ದಂಥ ಕಾರ್ಯಾಚರಣೆ ಅದು ಯಾವಾಗ ಬಹಳ ಒಂದು ಗಂಭೀರತೆಯನ್ನು ಪಡೆದುಕೊಳ್ಳುತ್ತೆ ಅಂದ್ರೆ, ಒಂದು ಜಿ ಪಿ ಆರ್ ಯಂತ್ರವನ್ನ ಇಲ್ಲಿ ಬಳಸಿದ ಬಳಿಕ ಜಿ ಪಿ ಆರ್ ಬಂತು ಅಂತ ಹೇಳಿದಂಥ ಸಂದರ್ಭ ಏನೋ ಒಂದು ಇಲ್ಲಿ ಸಿಗಬಹುದು ಅನ್ನುವಂಥ ರೀತಿಯ ಕುತೂಹಲಗಳು ಗದಿಗೆದಿರಿತ್ತು. ಅದರೊಂದಿಗೆ ನಿನ್ನೆ ಮಾಡಿದಂಥ ಕಾರ್ಯಾಚರಣೆ ಅಂದ್ರೆ ಅಷ್ಟು ಆಳಕ್ಕೆ ಅಷ್ಟು ದೊಡ್ಡ ಗುಂಡಿಯನ್ನ ತೆಗೆದು ಅಲ್ಲಿ ಉತ್ಖನನ ಮಾಡಿದ್ರಲ್ಲ, ಅದನ್ನು ನೋಡುವಂಥ ಸಂದರ್ಭದಲ್ಲೂ ಕೂಡ ಜನಸಮೂಹದಲ್ಲಿ ಒಂದು ದೊಡ್ಡ ನಿರೀಕ್ಷೆ, ಕುತೂಹಲ, ಕೌತುಕ ಎಲ್ಲವೂ ಕೂಡ ನಿರ್ಮಾಣವಾಗಿತ್ತು. ಆದರೆ ಏಕಾಏಕಿ ನಿನ್ನೆ ಏನೂ ಸಿಗ್ಲಿಲ್ಲ ಅಂತ ಹೇಳಿದಂಥ ಸಂದರ್ಭ ಅದು ಕೊಲ್ಯಾಪ್ಸ್ ಆಗಿತ್ತು. ಆದರೆ ಭೀಮಾ, ಆ ಅನಾಮಿಕ ವ್ಯಕ್ತಿ ಏನಿದ್ದಾನೆ ಆತ ಮಾತ್ರ ತನ್ನ ವಿಶ್ವಾಸವನ್ನ ಕಳೆದುಕೊಳ್ಳೋದಿಲ್ಲ. ಇಲ್ಲಿಲ್ಲ ದರ ಇಲ್ಲ ಅಂತ ಆದರೆ ಪಕ್ಕದಲ್ಲಾದರೂ ಇರಬಹುದು, ನಂಗಿಲ್ಲಿ ಬಹಳ ಕ್ಲಾರಿಟಿ ಇದೆ ಅಂತ ಅಧಿಕಾರಿಗಳ ಬಳಿ ಅಂಗಲಾಚ್ತಾನೆ. ಅಂಗಲಾಚಿದಂಥ ಪರಿಣಾಮದಿಂದಾಗಿ ಮತ್ತೆ ಅದರ ಪಕ್ಕದಲ್ಲಿ ಜಿತೇಂದ್ರ ಕುಮಾರ್ ದಯಾಮ ಅವರು ಮತ್ತೊಂದು ಗುಂಡಿಯನ್ನು ಅಗೆಯೋದಕ್ಕೆ ಅವರು ಅವಕಾಶವನ್ನು ಮಾಡಿಕೊಡ್ತಾರೆ. ಬೆಳ್ಳಂ ಬೆಳಗ್ಗೆ ಕಾರ್ಯಾಚರಣೆಗೆ ಬೇಕಾದಂತಹ ಎಲ್ಲ ತಯಾರಿಗಳು ಆರಂಭವಾಗುತ್ತೆ. ಮಧ್ಯಾಹ್ನ ಹನ್ನೆರಡುವರೆಗೆ ಶುರುವಾದಂಥ ಕಾರ್ಯಾಚರಣೆ, ಅಂದರೆ ಸರಿಸುಮಾರು ಐದು ಗಂಟೆಗಳ ಕಾರ್ಯಾಚರಣೆ ಈಗ ಮುಕ್ತಾಯದ ಹಂತಕ್ಕೆ ಬಂದಿದೆ. ಒಟ್ಟಾರೆಯಾಗಿ ಎಸ್ ಐ ಟಿಯ ಈ ಉತ್ಖನನ ಕಾರ್ಯಾಚರಣೆ ಒಂದು ರೀತಿ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಸರ್ಕಾರದ ಮೇಲಿರುವಂಥ ಒತ್ತಡಗಳು ಒಂದು ಕಡೆಯಾದರೆ, ಇನ್ನೊಂದು ಕಡೆಯಿಂದ ಇಷ್ಟೆಲ್ಲ ಅಗೆದ್ರು ಬಗೆದ್ರು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿದ್ರು ಕೂಡ ಪಾಯಿಂಟ್ ನಂಬರ್ ಆರನ್ನು ಹೊರತುಪಡಿಸಿ ಬೇರೆ ಯಾವುದೇ ರೀತಿಯ ಒಂದು ಒಳ್ಳೆ ಮಹತ್ವದ ಸುಳಿವು ಏನು ಆತ ಆರೋಪ ಮಾಡಿದ್ನೋ ತನ್ನ ಪಶ್ಚಾತ್ತಾಪ ಪತ್ರದಲ್ಲಿ ಅದಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಇಲ್ಲಿ ಸಿಕ್ಕಿಲ್ಲ. ಹಾಗಾಗಿ ಒಂದು ದೊಡ್ಡ ಹಿನ್ನಡೆ ಅಂತ ಹೇಳ್ಬೋದು ಇವತ್ತಿನ ಕಾರ್ಯಾಚರಣೆಯಲ್ಲಿ ಸಿಕ್ಕಿರುವಂಥ ಫಲಿತಾಂಶ. ಇನ್ನು ಮುಂದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಏನು ಮಾಡ್ತಾರೆ ಅಂದರೆ, ಈಗಾಗಲೇ ಆಗಿರುವಂಥ ಕಾರ್ಯಾಚರಣೆ ಒಂದು ಕಡೆ ಆದರೆ, ಅಗೆದಿರುವಂಥ ಗುಂಡಿಗಳು ಒಂದು ಕಡೆ ಆದರೆ, ಮುಂದಕ್ಕೆ ಏನು ಮಾಡ್ತಾರೆ ಅನ್ನೋದೇ ಒಂದು ಕಡೆಯಿಂದ ಅಧಿಕಾರಿಗಳನ್ನ ಕೂಡ ನೀವು ಗಮನಿಸ್ಬೋದು. ಅನಾಮಿಕ ದೂರುದಾರ ಕೂಡ ಅಲ್ಲೇ ಇದ್ದಾನೆ, ಒಂದು ರೀತಿ ನಿರಾಸೆಯಲ್ಲಿ ಇರೋದನ್ನ ಗಮನಿಸ್ಬೋದು. ಜಿತೇಂದ್ರ ಕುಮಾರ್ ದಯಾಮ ಆದಿಯಾಗಿ ಎಲ್ಲ ಅಧಿಕಾರಿಗಳು ಕೂಡ ಅಲ್ಲಿದ್ದಾರೆ. ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಆಗಿರ್ಬೋದು, ಫೊರೆನ್ಸಿಕ್ ಆಫೀಸರ್ಸ್ ಎಲ್ಲರೂ ಕೂಡ ಅಲ್ಲಿದ್ದಾರೆ. ಮುಂದೇನು ಅನ್ನೋದೇ ಅವರ ಮುಖದಲ್ಲಿ ಕಾಣಿಸ್ತಾ ಇರುವಂಥದ್ದು, ಮುಂದೇನು ನಿರ್ಧಾರ ತೆಗೆದುಕೊಳ್ಬೇಕು, ಏನು ಮಾಡಬೇಕು ಮುಂದೆ ಅನ್ನೋದು. ಹಾಗಾಗಿ ಇವತ್ತಿನ ಕಾರ್ಯಾಚರಣೆ ನಾವು ಹೇಳಿದ ರೀತಿಯಲ್ಲೇ ಒಂದು ರೀತಿ ಡಿಸೈಡಿಂಗ್ ಕಾರ್ಯಾಚರಣೆ. ಸೊ ಮುಂದಕ್ಕೆ ಉತ್ಖನನ ಮಾಡೋದು ಬಹುತೇಕ ಡೌಟ್ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಈಗಾಗಲೇ ಮಾಡಿರುವಂತಹ ಒಂದಿಷ್ಟು ಉತ್ಖನನ ಮತ್ತು ಅದರ ಆಧಾರದಲ್ಲಿ ಆಗಿರುವಂಥ ಒಂದಿಷ್ಟು ತನಿಖೆ ಮತ್ತು ಅದರ ವರದಿ, ಹಾಗೆಯೇ ಪಾಯಿಂಟ್ ನಂಬರ್ ಆರಲ್ಲಿ ಸಿಕ್ಕಿರುವಂಥ ಕಳೆ ಬರಹ, ಇದರ ಆಧಾರದಲ್ಲಿ ಇನ್ನೇನಾದರೂ ಎಸ್ ಐ ಟಿ ತನಿಖೆಯನ್ನು ಮುಂದುವರಿಸುವಂಥ ಸಾಧ್ಯತೆ ಇದೆ. ಇಷ್ಟು ಇಷ್ಟು ದಿನ ಅಸ್ಥಿಪಂಜರ ಯಾಕೆ ಸಿಗ್ಲಿಲ್ಲ ಅನ್ನುವಂಥದ್ದೇ ಒಂದು ದೊಡ್ಡ ಪ್ರಶ್ನೆ ಆಗಿದ್ರೆ, ಸೊ ಇನ್ನು ಮುಂದೆ ಅಂದರೆ ಇನ್ನು ಮುಂದೆ ಅಲ್ಲಿ ಅಗೆದಂಥ ಸಮಾಧಿಗಳಲ್ಲಿ ಯಾಕೆ ಏನು ಕುರುಹುಗಳು ಸಿಗ್ಲಿಲ್ಲ, ಎಲ್ಲಿ ಏನು ಮಿಸ್ಟೇಕ್ ಆಯಿತು, ಅಥವಾ ಅನಾಮಿಕ ದೂರುದಾರ ಕೊಟ್ಟಂಥ ಮಾಹಿತಿ ಸುಳ್ಳ, ಆತ ಹೇಳಿರುವಂಥ ಜಾಗ ಸುಳ್ಳ, ಆತ ಎಲ್ಲಿ ಎಡವಿದ, ಅಲ್ಲಿ ಯಾಕೆ ಏನು ಸಿಗ್ಲಿಲ್ಲ ಅನ್ನೋದು. ಯಾಕಂದ್ರೆ ಇಷ್ಟೆಲ್ಲ ಮ್ಯಾನ್ ಪವರ್ ಒಂದು ವ್ಯವಸ್ಥೆ ಈ ಒಂದು ಇಷ್ಟು ದೊಡ್ಡ ಕಾರ್ಯಾಚರಣೆಯಲ್ಲಿ ಪಾಲ್ ಪಡೆಯುತ್ತೆ ಅಂತ ಹೇಳಿದಂಥ ಸಂದರ್ಭ ಎಸ್ ಐ ಟಿ ಅಧಿಕಾರಿಗಳು ಕೂಡ ಅದಕ್ಕೆ ಉತ್ತರದಾಯಿತ್ವವನ್ನು ಪಡೆದುಕೊಂಡಿರ್ತಾರೆ. ಸರ್ಕಾರದ ಮುಂದೆ ಕೂಡ ಇಷ್ಟೆಲ್ಲ ಜಾಗದಲ್ಲಿ ನೀವು ಉತ್ಖನನವನ್ನು ಮಾಡಿದ್ರಿ, ಯಾಕೆ ಸರಿಯಾದ ಮಾಹಿತಿಯನ್ನು ಪಡೆದುಕೊಳ್ಳಿಲ್ವಾ, ನಿಮ್ಗೆ ಆತ ಸರಿಯಾದ ಮಾಹಿತಿಯನ್ನು ಕೊಡಲಿಲ್ವಾ, ಹೀಗೆ ಹತ್ತು ಹಲವು ಆಯಾಮದಲ್ಲಿ ಅಧಿಕಾರಿಗಳನ್ನು ಕೂಡ ಪ್ರಶ್ನೆ ಮಾಡುವಂಥ ಸಾಧ್ಯತೆಗಳು ಇದೆ. ಹಾಗಾಗಿ ಅಧಿಕಾರಿಗಳು ಕೂಡ ತಯಾರಾಗಬೇಕಾಗಿದೆ. ಮತ್ತು ಈಗ ಸಿಕ್ಕಿರುವಂಥ ಒಂದೇ ಜಾಗದ ಸಾಕ್ಷ್ಯವನ್ನು ಇಟ್ಟುಕೊಂಡು ಆತ ಮಾಡಿರುವಂಥ ಎಲ್ಲ ಆರೋಪಗಳನ್ನ ಸಾಬೀತುಪಡಿಸೋದು ಅಥವಾ ಒಂದಿಷ್ಟು ಜನರನ್ನು ವಿಚಾರಣೆಗೆ ಒಳಪಡಿಸೋದಕ್ಕೂ ಕೂಡ ಅಷ್ಟರ ಮಟ್ಟಿಗೆ ಸಾಧ್ಯ ಇಲ್ಲ. ಅಲ್ಲಿ ಸಿಕ್ಕಿರುವಂಥ ಮೂಳೆಗಳು ಅದು ಬಹಳ ಹಳೆಯ ಮೂಳೆಗಳು ಅನ್ನುವಂಥ ಮಾಹಿತಿ ಕೂಡ ಇದೆ. ಅದರಿಂದ ಡಿ ಎನ್ ಎ ಫೈಂಡಿಂಗ್ಸ್ ಆಗಿರ್ಬೋದು, ಬೇರೆ ಬೇರೆ ಮಾಹಿತಿಯನ್ನು ಕಲೆ ಹಾಕೋದಕ್ಕೆ ಅಷ್ಟು ಸಾಧ್ಯವಿಲ್ಲ. ಹಾಗಾಗಿ ಆ ಒಂದು ಒಂದು ಸಾಕ್ಷ್ಯದ ಆಧಾರದಲ್ಲಿ ಇಡೀ ಆತ ಮಾಡಿರುವಂಥ ಆರೋಪವನ್ನು ಅದನ್ನು ಅದನ್ನು ನಿಲ್ಲಿಸೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಬಹಳ ಸವಾಲುಗಳು ಇದೆ.
ಓಕೆ
ಹಾಗಾಗಿ ಇವತ್ತಿನ ಕಾರ್ಯಾಚರಣೆ ಎಂಡ್ ಆಗಿದೆ. ಈ ನಡುವೆ ಬೇರೆ ಬೇರೆ ಸಾಕ್ಷಿದಾರರು ಕೂಡ ಎಂಟ್ರಿ ಆಗ್ತಾ ಇರುವಂಥದ್ದನ್ನು ಗಮನಿಸ್ಬೋದು. ಒಟ್ಟು ಈ ಸಾಕ್ಷಿದಾರರು, ದೂರುದಾರರು, ಆರೋಪ ಪ್ರತ್ಯಾರೋಪ, ಹೊಸ ಜಾಗ, ಹೊಸ ಪಾಯಿಂಟ್, ಹೊಸ ಯಂತ್ರೋಪಕರಣ, ಇದರಿಂದ ಮಾತ್ರ ಈ ಪ್ರಕರಣ ಇಷ್ಟು ದಿನ ಅಂದರೆ ಪಾಯಿಂಟ್ ನಂಬರ್ ಆರರ ಬಳಿಕ ಜೀವಂತವಾಗಿದೆ. ಬಿಟ್ಟರೆ ಅಲ್ಲಿ ಏನು ಸಿಗಬೇಕಾಗಿತ್ತು, ಜನರ ಎಕ್ಸ್ಪೆಕ್ಟೇಷನ್ ಏನಿತ್ತು ಅದು ಈಡೇರಿಲ್ಲ.
ಆ ಒಂದು ಕೌತುಕತೆ ಈಡೇರಿಲ್ಲ. ಇಲ್ಲಿ ಸಿಗಬೇಕಾಗಿದ್ದು ಅಸ್ಥಿಪಂಜರ. ಅದನ್ನು ಹೊರತುಪಡಿಸಿ ಈ ಪ್ರಕರಣ ಜೀವಂತವಾಗೋದಕ್ಕೆ ಏನೆಲ್ಲ ಬೇಕೋ ಅದೆಲ್ಲವೂ ಕೂಡ ಆಗ್ತಾ ಇದೆ. ಆದರೆ ಪ್ರಮುಖವಾಗಿ ಸಿಗಬೇಕಾದಂಥ ಅಸ್ಥಿಪಂಜರ ಸಿಗ್ತಾ ಇಲ್ಲ.
ಓಕೆ,
ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಮುಂದಕ್ಕೆ ಏನು ತೀರ್ಮಾನ ಮಾಡ್ತಾರೆ ನೋಡಬೇಕಾಗಿದೆ ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಈ ನಡುವೆ ಸಿಎಂ ಸಿದ್ದರಾಮಯ್ಯ ಅವರ ನಿವಾಸದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಭೇಟಿಯಾಗಿದ್ದಾರೆ. ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಿದ್ದಾರೆ. ಅಧಿಕಾರಿಗಳು ಕೊಟ್ಟಿರುವಂತಹ ಮಾಹಿತಿಗಳೇನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಗೃಹ ಸಚಿವರು ವಿವರಣೆ ಕೊಟ್ಟಿದ್ದಾರೆ. ಇನ್ನು ಇದಕ್ಕೂ ಮುನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಎಸ್ I T ಮುಖ್ಯಸ್ಥರು ಭೇಟಿಯಾಗಿದ್ರು. ಎಸ್ I T ಮುಖ್ಯಸ್ಥರು ಭೇಟಿಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ಆಯಿತು, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಣವ್ ಮೊಹಾಂತಿ ಅವರು ಮಾಹಿತಿ ಕೊಟ್ಟಿದ್ರು. ಪ್ರಣವ್ ಮೊಹಾಂತಿ ಅವರಿಂದ ಭೇಟಿ ಪಡ್ಕೊಂಡಿರುವಂತಹ ಏನು ಮಾಹಿತಿಗಳನ್ನ ಪಡ್ಕೊಂಡ್ರೋ ಗೃಹ ಸಚಿವರು ಈಗ ಸಿಎಂ ಅವರಿಗೆ ಎಲ್ಲವನ್ನ ವಿಶ್ಲೇಷಣೆ ಮಾಡಿದ್ದಾರೆ. ಅಧಿಕಾರಿಗಳ ಮಾಹಿತಿ ಬಗ್ಗೆ ಸಿಎಂ ಬಳಿ ಪರಮೇಶ್ವರ್ ಚರ್ಚೆ ಕೂಡ ಮಾಡಿದ್ದಾರೆ. ಏನಾಯಿತು ಏನಿಲ್ಲ, ಆರನೇ ಪಾಯಿಂಟಲ್ಲಿ ಸಿಕ್ಕಿರುವಂತಹ ಒಂದು ಅಸ್ಥಿ ಪಂಜರ, ಇನ್ನುಳಿದ ಜಾಗಗಳಲ್ಲಿ ಏನೂ ಸಿಗದೆ ಇರುವಂಥದ್ದು, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಕೊಟ್ಟಿದ್ದಾರೆ.